Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವಿವತ್ತು ಬಿಸಿಲೆ ವ್ಯೂ ಪಾಯಿಂಟ್ ಹತ್ರ ಹೋಗಿದ್ವಿ. ಸೊ ಅಲ್ಲಿನ ವ್ಯೂ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಹಿಂದೆ ನಾನು ವೀಡಿಯೋ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿನ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸುತ್ತ ಈ ಥರ ಕಂಬಿಗಳನ್ನ ಹಾಕಿದ್ದಾರೆ. ಸೊ ಕೆಳಗಡೆ ಫುಲ್ಲು ಆಳ ಇದೆ, ಹಾಗಾಗಿ ಸೆಕ್ಯೂರ್ಗೋಸ್ಕರ ಈ ಥರ ಕಂಬಿಗಳನ್ನೆಲ್ಲ ಹಾಕಿದ್ದಾರೆ. ಹಾಗೆ ಫ್ಯಾಮಿಲಿ ಜೊತೆ ಒಂದು ಫೋಟೋ. ನೆಕ್ಸ್ಟ್ ವ್ಯೂ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ಲು hills ಗಳೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡೋಕ್ಕೇ ಒಂದು ಖುಷಿ ಆಗ್ತಾ ಇತ್ತು ಆ ಥರ ವ್ಯೂ. ನಾನು ಮಹದೇಶ್ವರನ ಬೆಟ್ಟದಲ್ಲಿ ಸ್ವಲ್ಪ ಸ್ವಲ್ಪ ಈ ಥರ ನೋಡಿದ್ದೆ, ಬಟ್ ಇಲ್ಲಿ ಕ್ಲಾರಿಟಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಫುಲ್ಲು ಹಳ್ಳ ಇದೆ, ಹಳ್ಳದಲ್ಲೂ ಕೂಡ ಎಷ್ಟು ಮರಗಳು ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳೆದಿದೆ. ಹಾಗೆ ಬೆಟ್ಟಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಇದು ಬಿಸಿಲೆ ವ್ಯೂ ಪಾಯಿಂಟ್ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ರಿಟರ್ನ್ ಆಗಬೇಕಾದ್ರೆ ಅಲ್ಲೇ ನಿಯರ್ ಬೈ ಇರೋದ್ರಿಂದ ಅಲ್ಲಿಗೆ ನಾವು ವಿಸಿಟ್ ಮಾಡಿ ಈ ವ್ಯೂ ಪಾಯಿಂಟ್ನು ಕೂಡ ನೋಡಿದ್ವಿ. ಫ್ರೆಂಡ್ಸ್, ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ರಿಟರ್ನ್ ಆಗಬೇಕಾದ್ರೆ ಇದು ನಿಯರಲ್ಲೇ ಸಿಗುತ್ತೆ. ಸೊ ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದರೆ ಅಲ್ಲೇ ಇರುತ್ತೆ, ನೋಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಏನೋ ಒಂಥರ ವಾತಾವರಣ, ಅಲ್ಲಿನ ವಾತಾವರಣ ಏನೋ ಒಂಥರ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ವ್ಯೂ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಸಂಜೆ ಅಥವಾ ಮಾರ್ನಿಂಗ್ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ನಾವು ಮಟ್ ಮಟ್ ಮಧ್ಯಾಹ್ನ ಹೋಗಿರೋದ್ರಿಂದ ತುಂಬ ಬಿಸಿಲಿತ್ತು, ಆದರೂ ಓಕೆ ಓಕೆ ವ್ಯೂ ಚೆನ್ನಾಗಿ ಕಾಣ್ತಾ ಇತ್ತು. ಫ್ರೆಂಡ್ಸ್, ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ತ್ರೀ ಫೋರ್ ಡೇಸಿಂದ ನನ್ನ ವ್ಲಾಗು ಸ್ಟಾಪ್ ಆಗಿತ್ತು. ಏನು ಸ್ಟಾಪ್ ಆಗಿತ್ತು ಅಂತಂದರೆ, ನಾವು ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ನಾನು ವ್ಲಾಗ್ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಆಯಿತು. ಸೊ ಹಾಗಾಗಿ ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ವೀಡಿಯೋ ಸ್ಟಾಪ್ ಆಗಿದೆ ಅಂತ ತುಂಬ ಜನ ಕೇಳಿದ್ದೀರಾ. ಸೊ ಇದೇ ರೀಸನ್ಗೆ ನಾವು ಹೊರಗಡೆ ಹೋಗಿರೋದ್ರಿಂದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅಷ್ಟೇ ರೀಸನು. ಇನ್ಮೇಲೆ ರೆಗ್ಯುಲರ್ ವೀಡಿಯೋಸ್ ಬರುತ್ತೆ. ಸೊ ನೋಡ್ತಾಯಿರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬಿಸಿಲೆ ವ್ಯೂ ಪಾಯಿಂಟ್ ಹೇಗಿತ್ತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ಯಾಮಿಲಿ ಫುಲ್ ಹೋಗಿರೋದ್ರಿಂದ ನಾನಂತೂ ಫುಲ್ಲು ಮಸ್ತ್ ಎಂಜಾಯ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತಲೂ ಕೂಡ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗಬೇಕು ಅಂತಂದರೆ ನೀವು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಬೇಕು. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ವಿಡಿಯೋ ನೋಡ್ತಿದ್ರು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ವ್ಯೂ ತೋರಿಸ್ತಾ ಯಾಕೆ ಇವಳು ಒಟ ವಟ ಅಂತ ಮಾತಾಡ್ತಾವಳೆ ಅಂತ ಅನ್ಕೋಬೋದು. ಸೊ ಸಾಂಗ್ ಕೂರ್ಸೋಂಗಿಲ್ಲ, ಕಾಪಿ ರೈಟ್ ಆಗುತ್ತೆ. ಹಂಗಾಗಿ ನನ್ನ ವಾಯ್ಸ್ ಅವರೇ ಕೊಡಬೇಕು. ಮ್ಯೂಸಿಕ್ ಏನಾದರೂ ಹಾಕ್ಬಿಡ್ತು ಅಂತಂದರೆ ಕಾಪಿ ರೈಟ್ ಆಗುತ್ತೆ. ಹಂಗಾಗಿ ನಾನು ಮ್ಯೂಸಿಕ್ ಹಾಕಿಲ್ಲ, ನನ್ನ ವಾಯ್ಸಲ್ಲೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ವಾಯ್ಸ್ ಏನಾದರೂ ಇರಿಟೇಟ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಪನ್ವಿ ಆಟ ಆಡಿಕೊಂಡು ಬರ್ತಾ ಇದ್ದಾನೆ. ಅವನ ಮುಂದೆ ಕರ್ಕೊಂಡು ಬಂದಿದ್ದೆ, ಅವ್ರ ಅಮ್ಮನ ನೋಡ್ಬಿಟ್ಟು ಅವನೇ ಅಲ್ಲಿಗೆ ಹೋಗ್ಬಿಟ್ಟಿದ್ದ, ಮತ್ತು ಅವನೇ ರಿಟರ್ನ್ ಬರ್ತಾ ಇದ್ದಾನೆ. ಅವ್ರ ಅಮ್ಮ ಬರ್ತಾ ಇರೋದಕ್ಕೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋದು ಅಂದ್ಬಿಟ್ಟು ಮಾಡ್ತಾಯಿದ್ದೆ, ಅವನೇ ಸ್ಪೀಡಾಗಿ ಬರ್ತಾಯಿದ್ದ. ನಾನು ಹಿಂದೆ ಹಿಂದೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಹೆಜ್ಜೆಗಳು ಬಂದಿರೋದ್ರಿಂದ ತುಂಬ ಫಾಸ್ಟಾಗಿ ನಡೀತಾನೆ. ಫ್ರೆಂಡ್ಸ್, ಫೈನಲಾಗಿ ಇನ್ನೊಂದು ಸಲ ವ್ಯೂ ತೋರಿಸ್ತಾ ಇದ್ದೀನಿ. ಹೇಗಿದೆ, ಹೇಗೆ ಕಾಣಿಸ್ತಾ ಇದೆ ಬಿಸಿಲೆ ವ್ಯೂ ಪಾಯಿಂಟ್? ನಿಮಗೂ ಇಷ್ಟ ಆಯಿತಾ? ಇವಾಗ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಬಿಸಿಲೆ ವ್ಯೂ ಪಾಯಿಂಟ್ ಏನಿತ್ತು ಅದನ್ನೆಲ್ಲ ನೋಡಿಕೊಂಡು ನಾವು ಟಿ ಟಿ ಗಾಡಿ ಮಾಡಿದ್ವಿ, ಆ ಕಡೆಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಚಿಕ್ಕಪ್ಪ, ಚಿಕ್ಕಮ್ಮ, ಸುಬ್ಬಿ ಅಕ್ಕ, ಹಾಗೆ ಚಿಕ್ಕಮ್ಮನ ಮಗ, ಹಾಗೆ ಹರ್ಷಿತಾ, ಹರ್ಷಿತಾ ಅವರ ಹಸ್ಬೆಂಡ್ ಶಿವು ಎಲ್ಲರೂ ಹೋಗಿದ್ವಿ. ಜ್ಯೋತಿ ಅಮ್ಮ ಹಾಗೆ ಚಿಕ್ಕಪ್ಪ ಎಲ್ಲ ಪ್ರತಿಯೊಬ್ಬರು ಕೂಡ ಹೋಗಿದ್ವಿ. ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಎಂಡ್ಗೂ ಕೂಡ ಬಂದ್ವಿ, ನೋಡ್ತಾ ಇರ್ಬೋದು.